ಹೊಸಕೋಟೆ ತಾಲೂಕಿನ ಅನುಗೊಂಡಹಳ್ಳಿ ಹೋಬಳಿಯ ದೇವನಗುಂದಿ ಗ್ರಾಮದ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಅಂಬೇಡ್ಕರ್ ಸೇವಾ ಸಮಿತಿ ತಾಲೂಕು ಘಟಕ ಉದ್ಘಾಟನೆ ಹಾಗೂ ಪದಾಧಿಕಾರಿಗಳ ಆಯ್ಕೆ ಸಮಾರಂಭದಲ್ಲಿ ಸಮಿತಿ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಕೆಎಂ ಸಂದೇಶ್ ಅವರ ನೇತೃತ್ವದಲ್ಲಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್.
ಇನ್ನು ಇದೇ ಸಂದರ್ಭದಲ್ಲಿ ಸಂದೇಶ್ ಅವರು ಮಾತನಾಡಿ, ನಾನು ಹದಿನೈದು ವರ್ಷದವನಿದ್ದಾಗಿನಿಂದಲೇ ಹೋರಾಟಗಳಿಗೆ ಬಂದೆ. ಸಾಕಷ್ಟು ಹೋರಾಟಗಳಲ್ಲಿ ತೊಡಗಿಸಿಕೊಂಡು ರಾಜ್ಯದ ಮೂಲೆ ಮೂಲೆಗಳಲ್ಲಿ ಹೋರಾಟ ಮಾಡಿದ್ದೇನೆ. ಸುಮಾರು ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಹೋರಾಟಗಳಲ್ಲಿ ನನಗೆ ಜಯ ಸಿಕ್ಕಿದೆ. ಸುಮಾರು ನೂರ ಅರವತ್ತೆರಡು ಅಂತರ್ಜಾತಿ ವಿವಾಹಗಳನ್ನ ಮಾಡಿಸಿದ್ದೇನೆ. ಒಂದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕಾಗಿ ಸಹಾಯ ಮಾಡಿದ್ದೇನೆ. ನಾಲ್ಕು ಸಾವಿರದ ಒಂಬೈನೂರ ಐವತ್ತೆಂಟು ಎಕರೆ ಭೂಮಿಯನ್ನ ಭೂ ಕಬಳಿಕೆದಾರರಿಂದ ಬಿಡಿಸಿ ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ಕೊಡಿಸಿದ್ದೇನೆ ಹಾಗೂ ಹತ್ತು ಸಾವಿರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳಿಗೆ ನ್ಯಾಯ ದೊರಕಿಸಿಕೊಟ್ಟಿದ್ದೇನೆ. ಆದ್ದರಿಂದ ಸಂಘಟನೆಯಲ್ಲಿ ಇರುವ ಪದ
ಅಂಬೇಡ್ಕರ್ ಸೇವಾ ಸಮಿತಿ ಸ್ಥಾಪನೆ ಮಾಡಕ್ ಮೊದಲು ನಾನು ಬೇರೆ ಸಂಘಟನೆಯಲ್ಲಿ ಆರು ವರ್ಷ ಕೆಲಸ ಮಾಡ್ತೀನಿ. ಪೋಸ್ಟಿಂಗ್ ಇಲ್ದಿರ ಎರಡು ವರ್ಷ, ಯುವ ಘಟಕದಲ್ಲಿ ಅಧ್ಯಕ್ಷನಾಗಿ ಎರಡು ವರ್ಷ, ಮತ್ತೆ ಜನರಲ್ ಬಾಡಿಯಲ್ಲಿ ಅಧ್ಯಕ್ಷನಾಗಿ ಎರಡು ವರ್ಷ, ಟೋಟಲ್ಲು ಆರು ವರ್ಷ ಕಷ್ಟಪಡ್ತೀನಿ. ಈ ಆರು ವರ್ಷ ಕಷ್ಟಪಡುವಾಗ ನಾನು ನೋಡಿದವರು ಗಮನಿಸಿದವರೆಲ್ಲ ಏನಂತ ಹೇಳ್ಬಿಟ್ಟಂತಾರಂದ್ರೆ, ಯಾಕೆ ಬೇಕು, ಇನ್ನ ತುಂಬಾ ಸ ಚಿಕ್ಕ ವಯಸ್ಸಲ್ಲ, ಹದಿನೈದು ವರ್ಷಕ್ಕೆ ಸಂಘಟನೆಗಳಿಗೆ ಬಂದಿದೆಯಲ್ಲ ಯಾಕೆ? ಆ ಕಾಲದಲ್ಲಿ ನಮ್ಗೆ ಕೋಲಾರ ಜಿಲ್ಲೆಯಲ್ಲಿರೋಂಥ ಜಿಲ್ಲಾಧಿಕಾರಿಗಳಿಂದ ಹಿಡ್ಕೊಂಡು ಎಸ್ ಪಿ ಅಧಿಕಾರಿಗಳಿಂದ ಹಿಡ್ಕೊಂಡು ಪ್ರತಿಯೊಬ್ಬರು ಪರಿಚಯ. ಯಾಕಂದ್ರೆ ಯಾವುದೇ ಒಂದು ವಿದ್ಯಾರ್ಥಿಗೆ ತೊಂದರೆ ಆದ್ರೂ, ಯಾರಿಗೆ ಏನು ತೊಂದರೆ ಆದ್ರೂ ಆವಾಗಲೇ ನೇರವಾಗಿ ಧೈರ್ಯವಾಗಿ ಹೋಗಿ ಆ ಜನರ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡೋಂಥದ್ದು ಅದು ಅಭ್ಯಾಸ, ಸಣ್ಣ ಮಕ್ಕಳಿಂದಾನೂ ಒಂದು ಅಭ್ಯಾಸ. ಈ ಒಂದು ಸಂಘಟನೆ ನಾವು ಸ್ಥಾಪನೆ ಮಾಡಿ ಇಲ್ಲಿ ತನಕ ಬೆಳ್ಕೊಂಡು ನಾವ್ ಹಿಂಗ್ ಬರ್ಬೇಕಂದ್ರೆ ಅದಕ್ಕೆ ಕಾರಣ ನಮ್ಗಾಗಿರುವಂತ ಅವಮಾನಗಳು. ಎಷ್ಟು ಅವಮಾನಗಳನ್ನ ನಾವ್ ಎದುರಿಸಿದೀವೋ ಅಷ್ಟು, ಅಂದ್ರೆ ನಾವು ಸಣ್ಣ ಸಣ್ಣ ಮಕ್ಕಳಿದ್ದಾಗಿಂದ ಎಷ್ಟು ನಾನು ಒಂದು ಅವಮಾನಗಳನ್ನ ಫೇಸ್ ಮಾಡಿದೀನೋ ಇದೆಲ್ಲ ಫೇಸ್ ಮಾಡಿ ಆವತ್ತು ನನ್ನ ಹೃದಯಕ್ಕಾಗಿರುವಂತ ಒಂದು ಹೊಡೆತ ಇವತ್ತು ಅಂಬೇಡ್ಕರ್ ಸೇವಾ ಸಮಿತಿಯಾಗಿ ದೊಡ್ಡ ಒಂದು ಅದನ್ನ ಊಹೆ ಮಾಡೋಕ್ಕಾಗಲ್ಲ.
ಒಂದು ಜನ ನಮ್ಮನ್ನ ಆಶೀರ್ವಾದ ಮಾಡಿ ಮಡುಕ್ ಮಡುಕಲ್ಲಿ ಎಲ್ಲ ಕಡೆನೂ ನಮ್ಮನ್ನ ನೋಡಿದ ತಕ್ಷಣ ಸಂದೇಶ್ ಅವರ ಅಂತ ಹೇಳ್ಬಿಟ್ಟು ಅಂತಾರೆ. ತುಂಬಾ ಖುಷಿ ಆಗುತ್ತೆ. ಅಂಬೇಡ್ಕರ್ ಸೇವಾ ಸಮಿತಿ ಎರಡ್ ಸಾವಿರದ ಹದಿನೇಳರಲ್ಲಿ ನಾವು ಸ್ಥಾಪನೆ ಮಾಡಿದ್ದು. ಜನರ ಪರವಾಗಿ ನಿಲ್ಲಬೇಕು, ಜನರ ಪರವಾಗಿ ನಿಲ್ಲುವಂತ ಸಂಘಟನೆಗಳು ಯಾವ್ದು ಇಲ್ಲ, ಎಲ್ಲರೂ ಸ್ವಾರ್ಥಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ, ನಾನು ಜನಗಳಿಗೋಸ್ಕರ ಕೆಲಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ರಾಜ್ಯದ ಮೂಲೆ ಮೂಲೆಗೂ ಓಡಾಡಿ ಸಂಘಟನೆ ಕಟ್ಟಿದ್ದು, ಸಂಘಟನೆ ಹೋರಾಟ ಮಾಡಿದ್ದು. ನಾನು ಈ ಗುಲ್ಬರ್ಗ ಹೋಗೋವಾಗ, ಮೈಸೂರು ಹೋಗೋವಾಗ, ಮಂಡ್ಯ ಈ ಕಡೆ ಎಲ್ಲ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿರೋಂಥ ಜನರು ಮತ್ತೆ ನಮ್ ಜೊತೆ ಇರೋರೆಲ್ಲ ಕೇಳ್ತಾರೆ. ಏನಂತ ಕೇಳ್ತಾರೆ ಗೊತ್ತಾ? ಅಣ್ಣ, ನೀನು ಗುಲ್ಬರ್ಗ ಬರ್ತೀಯಾ ಕೋಟೆ ನೋಡಲ್ಲ, ಮೈಸೂರು ಬರ್ತೀಯಾ ಅರಮನೆ ನೋಡಲ್ಲ, ಮಂಡ್ಯ ಬರ್ತೀಯಾ ಶುಗರ್ ಫ್ಯಾಕ್ಟ್ರಿ ನೋಡಲ್ಲ, ಬರೀ ಜನರ ಮಧ್ಯೆ ಇರ್ತೀಯಾ, ಏನ್ ಅದಕ್ಕೆ ಅರ್ಥ ಅಂತ ಹೇಳ್ಬಿಟ್ಟು, ಯಾಕೆ ಯಾಕೆ ಹಿಂಗ್ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ ನನ್ನ. ನಾನೇನ್ ಹೇಳ್ತೀನಿ ಗೊತ್ತಾ? ಹೌದ್ ಸ್ವಾಮಿ, ಮೈಸೂರು ಅರಮನೆ ನೋಡೋದಕ್ಕೆ, ಗುಲ್ಬರ್ಗ ಕೋಟೆ ನೋಡೋದಕ್ಕೆ, ಮಂಡ್ಯ ಸಕ್ಕರೆ ಫ್ಯಾಕ್ಟ್ರಿ ನೋಡೋದಕ್ಕೆ ಸಾವಿರ ಸಾವಿರ ಜನ ಬರ್ತಾರೆ. ನನ್ನ ಜನರ ಕಣ್ಣೀರ್ ನೋಡೋದಕ್ಕೆ ನಾನು ಒಬ್ನೇ ಬಂದಿರೋದು, ನಾನು ಒಬ್ನೇ ಇರೋದು.
ಬಳಿಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಬಟ್ಟೇನಹಳ್ಳಿ ಮುನಿರಾಜು ಮಾತನಾಡಿ, ನಾನು ಹೆಚ್ಚು ಮಾತನಾಡುವವನಲ್ಲ, ಬದಲಾಗಿ ಕೆಲಸ ಮಾಡಿ ತೋರಿಸುವವನು. ನಾನು ಸಹ ಅನೇಕ ಹೋರಾಟಗಳನ್ನ ಮಾಡಿಕೊಂಡು ಬಂದಿದ್ದು, ಸಂದೇಶ್ ಅವರ ಸೇವೆ ಕಾರ್ಯವೈಖರಿ ಮೆಚ್ಚಿ ನಾನು ಈ ಸಂಘದಲ್ಲಿ ಜಿಲ್ಲಾಧ್ಯಕ್ಷನಾಗಿ ಸೇವೆ ಮಾಡುತ್ತಿದ್ದೇನೆ. ನಾನು ಅಧ್ಯಕ್ಷನಾದ ಹತ್ತೇ ದಿನದಲ್ಲಿ ರಾಜ್ಯಾಧ್ಯಕ್ಷರ ಅಪ್ಪಣೆ ಮೇರೆಗೆ ದೇವನಹಳ್ಳಿ ಬಳಿ ನಾಲ್ಕೈದು ದಿನ ಹೋರಾಟ ಮಾಡಿ ನೂರ ಐವತ್ತಕ್ಕೂ ಹೆಚ್ಚು ಬಡವರಿಗೆ ನಿವೇಶನಗಳನ್ನು ಹಂಚಿಕೆ ಮಾಡಿದ್ದೇವೆ. ಅದೇ ರೀತಿ ನೀವು ಸಹ ನ್ಯಾಯಕ್ಕಾಗಿ ಹೋರಾಟ ಮಾಡಿ ಬಡವರಿಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದರು.
ನಮ್ಗೆ ಮಾತ್ರ ಕಮ್ಮಿ, ಯಾಕಂದ್ರೆ ಕೆಲಸ ಹೆಂಗ್ ಮಾಡ್ಬೇಕು ಅಂತ ನಮ್ಮ ಅಧ್ಯಕ್ಷ ಹೇಳ್ಕೊಟ್ಟಿದ್ದಾರೆ. ಮಾತು ಕಮ್ಮಿ ಆದ್ರೂ ಕೆಲಸ ಮಾಡ್ತೀವಿ, ಶೂರ್. ಅದು ಇದುವರೆಗೆ ಯಾವ್ದು ಫೈಲೂರ್ ಇಲ್ಲ, ಆಯ್ತಾ? ಮೊನ್ನೆ ನಮ್ಮ ದೇವನಹಳ್ಳಿ ತಾಲೂಕು ಹೊಸದಾಗಿ ಅಧ್ಯಕ್ಷರಾದ್ಮೇಲೆ ಹತ್ತು ದಿನದಲ್ಲಿ ಇಷ್ಟ ನಮ್ಮ ಅಧ್ಯಕ್ಷ ಗಮನ ತರ್ತೀನಿ. ನನ್ಗೆ ಹೇಳ್ತಾರೆ, ಏನೇ ಆಗಿರ್ಲಿ ಬಡವ್ರ ಪರವಾಗಿ ನಾವು ನಿಲ್ಲೋಣ ಅಂತ ಒಂದು ನಮ್ಗ ಭರವಸೆ ಕೊಡ್ತಾರೆ. ಎಲ್ಲ ರೆಡಿ ಮಾಡ್ಕೊಂಡು ಜಾಸ್ತಿ ಕೊಡ್ತೀರಿ. ನಮಗ ಆಮಿಷಗಳು ಸುಮಾರು ಬರ್ತವೆ, ಆದ್ರೂ ನಮ್ಮ ಅಧ್ಯಕ್ಷರಿಗೆಲ್ಲ ಬೇರೆ ಮಾಡಲ್ಲ. ಮೂರ್ ದಿನ ಕೊಡ್ಕೊಡ್ತೀನಿ ಕೆಲಸ ಅಂದಾಗ ಮೂರ್ ದಿನ ಆದ್ಮೇಲೆ ನಮ್ಗೆ ಕೆಲಸ ಮಾಡ್ಕೊಡಲ್ಲ. ಆಮೇಲೆ ನಾವು ಹೋರಾಟಕ್ಕ ನಾಲ್ಕು ದಿನ ಹೋರಾಟ ಅಲ್ಲೇ ಸತ್ಯಾಗ್ರಹ ಇದು ಮಾಡ್ತೀರಿ. ಬರೀ ಬೆಳಗ್ಗೆ ನೈಟು ಅಲ್ಲೇ ನಾಲ್ಕು ದಿನ ಇರ್ತೀರಿ. ನಾಲ್ಕು ದಿನದಲ್ಲಿ ಯಶಸ್ವಿ ಗಳಿಸ್ತೀರಿ. ಇನ್ನೂರ ಐವತ್ತು ಜನ ಕುಟುಂಬಗಳಿಗೆ ಸೈಟ್ಗಳಿಗೆ ಅಲ್ಲೇ ಹಂಚಿಕೆ ಮಾಡಕ್ಕೆ ನಮ್ಗೆ ಅಧಿಕಾರಿಗಳು ಪರ್ಮಿಷನ್ ಕೊಡ್ತಾರೆ. ನಮ್ಮ ಅಧ್ಯಕ್ಷರು ಏನ್ ನಮ್ಗೆ ಬೆನ್ನೆಲುಬು ನಿಲ್ತಾರೋ, ಎಲ್ಲೂ ಹೋದ್ರು ನಮ್ಗೆ ನ್ಯಾಯ ಸಿಗೇ ಸಿಗುತ್ತೆ ಅಂತ ನನಗೆ ಭರವಸೆ ಇದೆ. ಯಾವ ಹೋರಾಟ ಇದುವರೆಗೂ ಒಂದು ಹೋರಾಟದ ಫೈಲೋರ್ ಇಲ್ಲ.
ಅದೇ ರೀತಿ ನಮ್ಗೆ ಇಲ್ಲಿ ಏನು ಈಗ ನಾವು ತಾಲೂಕು ಘಟಕದಲ್ಲಿ ಯಾರು ಅಧ್ಯಕ್ಷರು, ಉಪಾಧ್ಯಕ್ಷರು, ಅವರು ನಾವು ಅದೇ ರೀತಿ ನಾವು ಸಾಗೋಣ ಅಂತ ಹೇಳಿ ಒಂದು ಭರವಸೆ. ಎಲ್ಲ ಒಟ್ಟಾಗಿ ಕೆಲಸ ಮಾಡೋಣ. ಏನೇ ಆಗಿರ್ಲಿ, ಎಂತ ಸಮಸ್ಯೆ ಆಗಿರ್ಲಿ, ಒಟ್ಟಾಗಿ ಕೆಲಸ ಮಾಡೋಣ, ಆಯ್ತಾ? ನಮ್ಗೆ ಗೊತ್ತಿಲ್ಲ, ನಮ್ಮ ಅಧ್ಯಕ್ಷ ಬರ್ತಾರೆ. ಯಾವುದೇ ರೀತಿ ನಾವು ಏನೇ ವಿಚಾರವಾಗಲಿ ಗೊತ್ತಿದ್ರು ನಮ್ಮ ಅಧ್ಯಕ್ಷ ಗಮನ ತಂದು ನಾವು ಮಾಡ್ಲೇಬೇಕು, ಮಾಡೋಣ, ಎಲ್ಲ ಜೊತೆಗಿದ್ದು ಮಾಡೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ನಂತರ ಅಂಬೇಡ್ಕರ್ ಸೇವಾ ಸಮಿತಿ ತಾಲೂಕು ಘಟಕ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಆದೇಶ ಹೊರಡಿಸಲಾಗಿದ್ದು, ತಾಲೂಕು ಗೌರವಾಧ್ಯಕ್ಷರಾಗಿ ಚಿನ್ನಪ್ಪಣ್ಣ, ಅಧ್ಯಕ್ಷರಾಗಿ ಅನಿಲ್ ಕುಮಾರ್, ಉಪಾಧ್ಯಕ್ಷರಾಗಿ ನಾರಾಯಣಸ್ವಾಮಿ, ಪ್ರಧಾನ ಕಾರ್ಯದರ್ಶಿಯಾಗಿ ಮೇಡಹಳ್ಳಿ ರಾಜೇಶ್, ಕಾರ್ಯದರ್ಶಿಯಾಗಿ ಓಬಳಾಪುರ ಪ್ರಕಾಶ್, ಸಂಘಟನಾ ಸಂಚಾಲಕರಾಗಿ ನಾಗೊಂಡಹಳ್ಳಿ ಮುರಳಿ, ಪ್ರಚಾರ ಸಮಿತಿ ಮಂಜುನಾಥ್, ರಾಜು, ವೆಂಕಟರಾಜು, ವಿಶ್ವನಾಥ್, ಗಜೇಂದ್ರ, ಪ್ರದೀಪ್, ಮೋಹನ್, ಮಾದೇಶ್, ಕಾನೂನು ಸಲಹೆಗಾರರಾಗಿ ಮುನಿಯಪ್ಪ, ನೇತ್ರಾವತಿ, ಮುನಿರಾಜು ಅವರನ್ನು ಆಯ್ಕೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆನೇಕಲ್ ತಾಲೂಕು ದಶರಥ್ ಅವರು ಆಗಮಿಸಿದ್ದರು.
ನಮ್ಮ ಅಧ್ಯಕ್ಷ.
ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿಯ ಕರ್ನಾಟಕ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಸಂದೇಶನ ಡಾಕ್ಟರ್ ಸಂದೇಶನವರು ಈ ಕಾರ್ಯಕ್ರಮಕ್ಕೆ ನಾವು ಕರೆದಾಗ ಅವರು ಮನಸ್ಪೂರ್ವಕವಾಗಿ ನಮ್ಮ ಊರಿಗೆ, ಗ್ರಾಮಕ್ಕೆ ಭೇಟಿ ನೀಡ್ತಾರೆ. ಅವರಿಗೆ ನಮ್ಮ ಎಲ್ಲ ಪದಾಧಿಕಾರಿಗಳು.